ಕಾರ್ಯಕ್ರಮಕ್ಕೆ ನಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸಿದ ನಮ್ಮ ಅಭಿನವ ಬಸವಣ್ಣಜ್ಜ ಅವರಿಗೆ ಮತ್ತೆ ವೇದಿಕೆಯ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯರಿಗೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರವನ್ನ ತಿಳಿಸ್ತಾ, ಜೊತೆಗೆ ವೇದಿಕೆಯ ಮುಂಭಾಗದಲ್ಲಿರುವಂತಹ ನನ್ನ ತಂದೆ ತಾಯಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲ ಬಂಧು ಬಾಂಧವರೇ, ಎಲ್ಲರಿಗೂ ಇವತ್ತು ನಾವು ಒಂದು ಆಗಿ ಕುತ್ಕೊಂಡಿರೋದು ನಮ್ಗೆ ಬಹಳ ಖುಷಿ ಕೊಡ್ತಾ ಇದೆ. ಇವತ್ತು ಸಾವಯವ ಮತ್ತು ಸಮಗ್ರ ಕೃಷಿ ವಿಧಾನದಿಂದ ರೈತರಿಗೆ ಬಹಳ ಅನುಕೂಲತೆ ಇದೆ. ಇವ ಒಂದು ವಿಚಾರವನ್ನ ಹೇಳ್ತಾ ಇದ್ರು ಇಲ್ಲಿ. ಏನು ವಿಚಾರಗಳು ಅಂದ್ರೆ, ಹಿಂದಿನ ಕಾಲದಲ್ಲಿ ಎಷ್ಟು ಗಟ್ಟಿ ಇದ್ರು ಜನ, ಇವತ್ತು ಯುವ ಪೀಳಿಗೆ ಯಾವ ತರ ಬದಲಾವಣೆ ಆಗ್ತಾ ಇದೆ, ಆರೋಗ್ಯದಲ್ಲಿ ಎಷ್ಟು ವ್ಯತ್ಯಾಸಗಳು ಕಾಣಿಸ್ತಾ ಇದೆ, ಜೊತೆಗೆ ಆರೋಗ್ಯ ವ್ಯತ್ಯಾಸ ಆಗೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾವು ಕೂಲಂಕುಷವಾಗಿ ವಿಚಾರ ಮಾಡೋದೇ ಇಲ್ಲ. ಯಾಕೆ ಅಂತ ಅಂದ್ರೆ, ನಾವು ಒಂದು ಕೃಷಿ ವಿಧಾನವನ್ನ ತುಂಬಾ ಬದಲಾವಣೆ ಮಾಡ್ಕೊಂಡಿದ್ದೇವೆ. ಒಂದು ಏನು ಅಂತ ಅಂದ್ರೆ, ಹಸಿರು ಕ್ರಾಂತಿಯಾದ ನಂತರ ಆಹಾರದ ಅಭಾವ ಆಗತ್ತೆ. ಅವಾಗ ಈ ರಾಸಾಯನಿಕ ಕೃಷಿ ಅನ್ನೋದು ನಮ್ಮ ಭಾರತ ದೇಶಕ್ಕೆ ಈ ಎಂಟ್ರಿ ಕೊಡುತ್ತೆ. ಆ ರಾಸಾಯನಿಕ ಕೃಷಿ ಏನಾಯ್ತು ಅಂತಂದ್ರೆ ನಮ್ಮ ಆರೋಗ್ಯವನ್ನ ಕಸಿದುಕೊಳ್ತಾ ಬಂತು. ನಮ್ಮ ಆರೋಗ್ಯವನ್ನ ಉಳಿಸುವಂತ ಆಹಾರ ಅನ್ನ ಅಂದ್ರೆ ಅನ್ನ ಪರಬ್ರಹ್ಮನ ಸ್ವರೂಪ. ಇವತ್ತು ಹಸಿದುಕೊಂಡು ಇರುವಂತನು ಯಾರೋ ಕಾರಣ ಕಾರಣಕ್ಕೋಸ್ಕರನೇ ಹಸಿರು ಕ್ರಾಂತಿ ಮಾಡಿದ್ರು. ಆದ್ರೆ ಅತಿಯಾದ ರಾಸಾಯನಿಕಗಳ ಬಳಕೆ, ಕೀಟನಾಶಕಗಳ ಬಳಕೆ ಇಂದು ಆರೋಗ್ಯವನ್ನ ಹಾಳು ಮಾಡ್ತಾ ಇದೆ. ನಮ್ಮ ರೈತ ಬಾಂಧವರು ಎಷ್ಟೋ ಜನ ಅವರ ತೋಟಗಳಲ್ಲಿ ಇರುವಂತ ಬೆಳೆಗಳಿಗೆ, ಅವರ ತೋಟದಲ್ಲಿ ಇರುವಂತ ಬೆಳೆಗಳಿಗೆ ರಾಸಾಯನಿಕಗಳನ್ನ ಸಿಂಪಡಣೆ ಮಾಡ್ತಾ ಇರ್ತಾರೆ. ಜೊತೆಗೆ ಬೆಳೆಗಳಿಗೆ ರಾಸಾಯನಿಕಗಳ ಅತಿಯಾದ ಬಳಕೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಮಣ್ಣು ಏನಾಗ್ತಾ ಇದೆ ಅತಿಯಾದ ರಾಸಾಯನಿಕಗಳ ಬಳಕೆಯಿಂದ ಅಂದ್ರೆ, ಮಣ್ಣಿನಲ್ಲಿರುವಂತಹ ಅತಿ ಮುಖ್ಯವಾದ ಭಾಗ ಅಂದ್ರೆ ಸೂಕ್ಷ್ಮ ಜೀವಿಗಳು. ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಆದ್ರೆ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಎರೆಹುಳಗಳ ಓಡಾಟ ಮತ್ತೆ ಅನೇಕ ಜೀವಿಗಳ, ಮಣ್ಣಿನ ಜೀವಿಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಒಂದು ಆಹಾರ ಅನ್ನೋದು ಒಂದು ಸರಪಳಿಯಾಗೆ ಇರಬೇಕು. ಹೇಗೆ ಅಂದ್ರೆ, ಒಂದು ಸೂಕ್ಷ್ಮ ಜೀವಿಗಳು ಮಣ್ಣಿನಲ್ಲಿ ತಮ್ಮ ಕ್ರಿಯೆಯನ್ನ ನಡೆಸಿ ಆ ಕ್ರಿಯೆಯಿಂದ ಆ ಒಂದು ಸಸ್ಯ ಬೀಜ ಮೊಳಕೆ ಬಂದು ಅದು ಉತ್ತಮ ರೀತಿ ಬೆಳೆ ಬರಬೇಕು ಅಂತಂದ್ರೆ ಆ ಸೂಕ್ಷ್ಮ ಜೀವಿಗಳ ಅವಶ್ಯಕತೆ ತುಂಬಾ ಇರುತ್ತದೆ. ಇವತ್ತು ಅತಿಯಾದ ರಾಸಾಯನಿಕಗಳ ಬಳಕೆ ಮತ್ತು ಕೀಟನಾಶಕಗಳ ಬಳಕೆಯಿಂದ ಆ ಸೂಕ್ಷ್ಮ ಜೀವಿಗಳು ಸಾಯ್ತಾ ಇದೆ. ಆ ಸೂಕ್ಷ್ಮ ಜೀವಿಗಳು ಸಾ ನಾಶವಾದಾಗ ನಾವು ಒಂದೇ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಣ. ಇವತ್ತು ನಮ್ಮ ಎಲ್ಲಿ ನೋಡಿದ್ರಲ್ಲಿ ಪ್ಲಾಸ್ಟಿಕ್ ಕಾಣಿಸುತ್ತೆ. ಪ್ಲಾಸ್ಟಿಕ್ ಯಾಕೆ ಕಾಣಿಸುತ್ತೆ ಅಂದ್ರೆ, ಪ್ಲಾಸ್ಟಿಕ್ ಕೊಳೆಯೋದಿಲ್ಲ. ಕೊಳೆದೇ ಇರುವಂತಹ ವಸ್ತುಗಳು ಏನಾಗುತ್ತೆ, ಎಲ್ಲಂದ್ರಲ್ಲಿ ಬಿದ್ದಿರುತ್ತೆ. ಆದ್ರೆ ನೀವು ಕೃಷಿ ತ್ಯಾಜ್ಯಗಳು ಅಂದ್ರೆ ನಿಮ್ಮ ಭೂಮಿಯಲ್ಲಿ ಬೆಳೆದಂತಹ ಬೆಳೆಯ ಕಡ್ಡಿ, ಕಸ ಮುಂತಾದ ಕಸ ಇಂತಹ ವಸ್ತುಗಳು ನಿಮ್ಮ ಭೂಮಿಯಲ್ಲೇ ಬಿಟ್ಟರು ಅದು ಕೊಳೆಯುತ್ತೆ.
ಅಕಸ್ಮಾತ್ ಏನಾದ್ರು ಸೂಕ್ಷ್ಮ ಜೀವಿಗಳು ಮಣ್ಣಿನಲ್ಲಿ ಸತ್ರೆ ಅದರ ಪರಿಸ್ಥಿತಿ ಏನಾಗ್ಬೋದು? ಎಲ್ಲಿ ನೋಡಿದ್ರು ಕಸ, ಎಲ್ಲಿ ನೋಡಿದ್ರು ಕಸ ಇದೆ ಅಂತಂದಾಗ ಜೀವನ ಎಷ್ಟು ದುರ್ಬಲವಾಗುತ್ತೆ. ಇವತ್ತು ಪ್ಲಾಸ್ಟಿಕ್ ನ ಮರುಬಳಕೆ ಮಾಡಬೇಕು, ಮಣ್ಣನ್ನ ಉಳಿಸ್ಬೇಕು, ಭೂಮಿಯನ್ನ ಉಳಿಸ್ಬೇಕು. ಇವತ್ತು ಸರೋವರ, ಸಮುದ್ರ, ಸಾಗರ ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಕಾಣಿಸುತ್ತೆ. ಯಾಕೆ ಅಂದ್ರೆ ಅದು ಕರಗೋದಿಲ್ಲ, ಕೊಳೆಯೋದಿಲ್ಲ. ಆದರೆ ಅದಕ್ಕೆ ಇವತ್ತು ಮಣ್ಣಿನಲ್ಲಿರುವಂತಹ ಜೀವಿಗಳು ಉಸಿರಾಡೋದ್ರಿಂದ, ನಿಮ್ಮ ಮಣ್ಣಿನಲ್ಲಿರುವಂತಹ ಕೃಷಿ ತ್ಯಾಜ್ಯಗಳು ನಿಮ್ಮ ಭೂಮಿಯಲ್ಲೇ ಕೊಳೆಯೋದ್ರಿಂದ ಭೂಮಿಯ ಫಲವತ್ತತೆ ಕಾಪಾಡ್ಕೊಳ್ಳುತ್ತೆ. ಇನ್ನೂ ಒಂದು ಮುಖ್ಯವಾದ ಅಂಶ ನಾವು ಗಮ್ ಗಮನಿಸ್ಬೇಕು. ನಮ್ಮ ತಂದೆಯವರು, ನಮ್ಮ ತಾತನವರು ಮಾಡುವಂತ ಕೃಷಿಗಳಲ್ಲಿ ಸಾಮಾನ್ಯವಾಗಿ ಅಂತರ್ ಕೃಷಿಯಾಗಿ ತುಂಬಾ ಒಂದೇ ಬೆಳೆ ಬೆಳೀತಾ ಇರಲಿಲ್ಲ, ಈಗ ಅನೇಕ ಬೆಳೆಗಳನ್ನ ಮಾಡ್ತಾ ಇದ್ರು. ಇವಾಗ ಅಲಸಂದೆ ಬೆಳೀತಾ ಇದ್ರು. ಒಂದು ಏನು ಒಂದು ಒಂದು ರಾಗಿ ಅಥವಾ ಜೋಳ ಬಿತ್ತನೆ ಮಾಡಿದ್ರೆ ಅಂತರ್ ಬೆಳೆಯಾಗಿ ಅನೇಕ ಬೆಳೆಗಳನ್ನ ಮಾಡ್ತಾ ಇದ್ರು. ಏನು ಕೆಲವೊಂದು ಬೆಳೆಗಳು ಏನ್ ಮಾಡ್ತಾ ಇತ್ತು ಅಂದ್ರೆ ಕೀಟಗಳನ್ನ ಆಕರ್ಷಣೆ ಮಾಡ್ತಾ ಇತ್ತು. ಕೆಲವೊಂದು ಬೆಳೆಗಳು ನೈಟ್ರೋಜನ್ ಅಂದ್ರೆ ಸಾರಜನಕವನ್ನ ಸ್ಥಿರೀಕರಣ ಮಾಡ್ತಾ ಇತ್ತು. ಇನ್ನೂ ಕೆಲವೊಂದು ಬೆಳೆಗಳು ಫಲವತ್ತತೆಯನ್ನ ಹೆಚ್ಚಿಸ್ತಾ ಇತ್ತು. ಜೊತೆಗೆ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಕೂಡ ನಾಟಿ ಹಸುಗಳಿತ್ತು. ನಾಟಿ ಹಸುಗಳಲ್ಲಿ ಮುನ್ನೂರು ಕೋಟಿಗೂ ಅಧಿಕ ಜೀವಾಣುಗಳಿರುತ್ತೆ ಅಂತ ನಾವು ಕೇಳಿದ್ದೇವೆ. ಆ ನಾಟಿ ಹಸುಗಳನ್ನ ಬಳಸ್ಕೊಂಡು ಕೃಷಿಯನ್ನ ಮಾಡ್ತಾ ಇದ್ರು. ಅವಾಗ ಕೃಷಿಯಿಂದ ಆ ಕೃಷಿಯಿಂದ ಬರುವಂತಹ ಉತ್ಪನ್ನಗಳು ಅಷ್ಟೇ ಗುಣಮಟ್ಟದ್ದಾಗಿತ್ತು, ಮತ್ತೆ ಆ ಆಹಾರ ಅಷ್ಟೇ ಗಟ್ಟಿಯಾಗಿತ್ತು, ಅಷ್ಟು ಆಯುಷ್ಯನ್ನ ವೃದ್ಧಿ ಮಾಡ್ತಾ ಇತ್ತು. ಆದ್ರೆ ಇಂದು ನಾವು ತರ್ತೀವಿ ರಾಸಾಯನಿಕಗಳ ಬಾಟಲ್ ತರ್ತೀವಿ, ಅದ್ರ ಮೇಲೆ ವಿಷ ಅಂತ ಬರ್ದಿರುತ್ತೆ. ಅದ್ರದ್ದು ಒಂದು ಹನಿ ನಾವು ಟೇಸ್ಟ್ ನೋಡೋದಿಲ್ಲ, ಆದ್ರೆ ಅದನ್ನ ಬೆಳೆಗಳಿಗೆ ಸಿಂಪಡಣೆ ಮಾಡ್ತೀರಾ ಅಲ್ವಾ? ಈಗ ಸ ಒಂದೇ ಒಂದು ಕುಂದಗೋಳ ಅಂದ್ರೆ ನಾನು ಕೇಳ್ಪಟ್ಟೆ, ನಿನ್ನೆ ನಾನು ಬಳ್ಳಾರಿಗೆ ಹೋಗಿದ್ದೆ, ಅಲ್ಲಿನ ರೈತರು ಹೇಳ್ತಾ ಇದ್ರು, ಹಿಂದೆ ನಾವು ಕುಂದಗೋಳದಿಂದ ಬಿತ್ತನೆ ಬೀಜ ತರ್ತಾ ಇದ್ದು ಮೆಣಸಿನಕಾಯಿ ಬೆಳೆ ಮಾಡೋದಕ್ಕೆ ಅಂತ. ಅಲ್ಲಿ ಒಂದು ಚರ್ಚೆ ನಡೀತು ರೈತರ ಜೊತೆ. ಕುಂದಗೋಳ ಅಂದ್ರೆ ಬಿತ್ತನೆ ಬೀಜ, ಮೆಣಸಿನಕಾಯಿ ಬಿತ್ತನೆ ಬೀಜಕ್ಕೆ ತುಂಬಾ ಫೇಮಸ್ ಆಗಿರೋದು ಅಂತ ನನಗೆ ಗೊತ್ತಾಯ್ತು. ಬಹಳ ಕೂಡ ಖುಷಿ ಆಯ್ತು. ನಮ್ಮ ನಾಗರಾಜ್ ದೇಶಪಾಂಡೆ ಸರ್ ಸಾವಯವದಲ್ಲಿ ಈ ಸಲ ಮೆಣಸಿನಕಾಯಿ ಬೆಳೆದಿದ್ದಾರೆ, ಅದು ಕೂಡ ಬಹಳ ಹೆಮ್ಮೆಯ ವಿಚಾರ. ಆ ರೈತರು ತಮ್ಮ ಅನಿಸಿಕೆ ಹಂಚ್ಕೊಳ್ಳೋವಾಗ ನನಗೆ ಒಂದು ವಿಚಾರ ನನ್ನ ಗಮನಕ್ಕೆ ಬಂತು. ಏನು ಅಂದ್ರೆ, ಕುಂದಗೋಳದಲ್ಲಿ ಮೆಣಸಿನಕಾಯಿ ತುಂಬಾ ಬೆಳೀತಾರೆ, ಎಲ್ಲಾ ಕಡೆಗೂ ಬಿತ್ತನೆ ಬೀಜಗಳನ್ನ ಕಳಿಸ್ಕೊಡ್ತಾರೆ ಅಂತ ಹೇಳ್ತಾ ಇದ್ರು ಬಳ್ಳಾರಿ ರೈತರು. ಅವಾಗ ನಮ್ಮ ತಾಯಂದಿರು ಪ್ರತಿ ದಿನ ಏನು ಬಳಸ್ತಾರೋ ಬಿಡ್ತಾರ, ಸಾಂಬಾರ್ ಪುಡಿ ಬಳಸ್ತೀರಾ? ಬಳಸ್ತೀರಾ? ಇವತ್ತು ಮೆಣಸಿನಕಾಯಿ ಬೆಳೆಯಲ್ಲಿ ಮಾಡುವಾಗ ಎಷ್ಟು ರಾಸಾಯನಿಕಗಳ ಬಳಕೆ ಆಗ್ತಾ ಇದೆ ಅಂತಂದ್ರೆ ವಾರಕ್ಕೆ ಒಂದು ಬಾರಿ, ಎರಡು ಬಾರಿ ರಾಸಾಯನಿಕಗಳನ್ನ ಸಂಪೂರ್ಣವಾಗಿ ಸಿಂಪಡಣೆ ಮಾಡ್ತಾರೆ. ಸಿಂಪಡಣೆ ಮಾಡಿದ ನಂತರ ಬಂದಿದಂತಹ ಮೆಣಸಿನಕಾಯಿ ಬೆಳೆಯನ್ನ ಸಂಪೂರ್ಣವಾಗಿ ಒಣಗಿಸ್ತಾರೆ. ಒಣಗಿಸಿ ಅದನ್ನ ಪುಡಿ ಮಾಡಿ ಪ್ರತಿದಿನ ಬಳಸ್ತೀವಿ. ಆ ಮೆಣಸಿನಕಾಯಿನ ಯಾರಾದ್ರೂ ತೊಳೆದು ಒಣಗಿಸಿ ಕ್ಲೀನ್ ಮಾಡಿ ಬಳಸ್ತಾ ಇದ್ದೀರಾ?
ಇಲ್ಲ ಅಲ್ವಾ? ಹೌದು ನೋಡಿ, ಪ್ರತಿದಿನ ಅದಕ್ಕೆ ಸಿಂಪಡಣೆ ಮಾಡಿರುವಂತಹ ಎಲ್ಲಾ ರಾಸಾಯನಿಕಗಳು ಆ ಮೆಣಸಿನಕಾಯಿ ಮೇಲೆ ಇರುತ್ತೆ. ಅದೇ ಮೆಣಸಿನಕಾಯಿನ ಮಕ್ಕಳು ತಿಂತಾ ಇದ್ದಾರೆ, ತಾಯಂದಿರು ತಿಂತಾ ಇದ್ದಾರೆ, ತಂದೆಯರು ತಿಂತಾ ಇದ್ದಾರೆ, ಅಜ್ಜಂದಿರು ತಿಂತಾ ಇದ್ದಾರೆ, ಅಜ್ಜಿಯರು ತಿಂತಾ ಇದ್ದಾರೆ. ಅವರ ಆರೋಗ್ಯ ಇಷ್ಟು ವಿಷಯುಕ್ತ ಆಗಿರುವಂತಹ ಪದಾರ್ಥಗಳನ್ನ ಬಳಸ್ತಾ ಇರೋದು ಮೆಣಸಿನಕಾಯಿ ಒಂದು ಉದಾಹರಣೆ ಅಷ್ಟೇ. ಆದ್ರೆ ಅನೇಕ ಎಲ್ಲಾ ಬೆಳೆಗಳಲ್ಲೂ ಕೂಡ ಇದೇ ತರ ರಾಸಾಯನಿಕಗಳನ್ನ, ವಿಷಯುಕ್ತ ಕೀಟನಾಶಕಗಳನ್ನ ಬಳಸ್ತಾ ಇದೀವಿ ನಾವು. ಅವಾಗ ಹೊಲಗಳ ಕಡೆ ಹೋದಾಗ ನಮ್ಮ ಕಣ್ಣಿಗೆ ಎಷ್ಟೊಂದು ಪಕ್ಷಿಗಳು ಕಾಣಿಸ್ತಾ ಇತ್ತು. ಇವತ್ತು ನಾವು ಪಕ್ಷಿಗಳನ್ನ ನೋಡೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಕೀಟನಾಶಕಗಳನ್ನ ಸಿಂಪಡಣೆ ಮಾಡಿರುವಂತಹ ಸಣ್ಣ ಸಣ್ಣ ಕೀಟಗಳನ್ನ ತಿನ್ನುವಂತಹ ಸಣ್ಣ ಸಣ್ಣ ಪಕ್ಷಿಗಳು ಸಾಯ್ತಾ ಇದೆ. ಇವತ್ತು ಪರಿಸರದಲ್ಲಿ ಬಹಳ ಏರ್ ಏರುಪೇರಾಗಿದೆ. ಏರುಪೇರಾಗಿರೋದಕ್ಕೆ ಮೊದಲನೇ ಕಾರಣ ಮನುಷ್ಯನ ಅತಿ ಆಸೆ, ದುರಾಸೆ ಅಂತ ಹೇಳ್ಬೇಕು. ನಮ್ಮ ಅವನತಿಗೆ ಬೇರೆ ಯಾರೂ ಕಾರಣ ಅಲ್ಲ. ಈ ನಮ್ಮ ಈ ನಮ್ಮ ಭೂಮಿಯಲ್ಲಿ ಪ್ರತಿಯೊಂದು ಜೀವಿಗೂ ಬದುಕೋದಕ್ಕೆ ಹಕ್ಕಿದೆ. ಪ್ರತಿಯೊಂದು ಪ್ರಾಣಿಗೂ ತನ್ನದೇ ಆದ ಜೀವನವನ್ನ ಸಾಗಿಸೋದಕ್ಕೆ ಭೂಮಿ ತಾಯಿ ಅಂದ್ರೆ ಮಾತೆ ಇದ್ದಂತೆ ಆತ ಆಕೆ ಎಲ್ಲರಿಗೂ ಕೂಡ ಬದುಕೋದಕ್ಕೆ ಅವಕಾಶ ಕೊಟ್ಟಿದ್ದಾಳೆ. ಆದ್ರೆ ತನ್ನ ಬಳಕೆಗಾಗಿ, ತನ್ನ ಬದುಕಿಗಾಗಿ ಮನುಷ್ಯ ಅದನ್ನ ಏರುಪೇರು ಮಾಡ್ತಾ ಇದ್ದಾನೆ. ನಾನು ನನ್ನ ನಾನು ನನ್ನ ಅಭಿಲಾಷೆ ಇಷ್ಟೇ, ಆದಷ್ಟು ಸಾವಯವದಲ್ಲಿ ವಿಷಮುಕ್ತ ಆಹಾರವನ್ನ ಸಮಾಜಕ್ಕೆ ಕೊಡಬೇಕು. ಅತಿಯಾದ ರಾಸಾಯನಿಕಗಳನ್ನ ಸಿಂಪಡಣೆ ಮಾಡೋದ್ರಿಂದ ರೈತರ ಆರೋಗ್ಯ ಏರುಪೇರಾಗ್ತಾ ಇದೆ. ರೈತರ ಆರೋಗ್ಯ ಏರುಪೇರು, ರೈತರು ತಮ್ಮ ಜೀವನ ಸಾಗಿಸೋದಕ್ಕಾಗ್ಬೋದು, ಒಂದು ಸಮಾಜಕ್ಕೆ ಒಂದು ಆಹಾರವನ್ನ ಕೊಡ್ತಾ ಇದ್ದಾರೆ, ಎಲ್ಲದಕ್ಕೂ ಕೂಡ ಅವರು ಶ್ರಮ ಪಡ್ತಾ ಇದ್ದಾರೆ. ಕೊನೆಗೆ ಅವರು ಶ್ರಮ ಪಟ್ಟು ಗಳಿಸಿಟ್ಟ ಹಣವನ್ನ ಕಳ್ಕೊಂತಾ ಇರೋದು ಎಲ್ಲಿ? ಅವರ ಆರೋಗ್ಯ ಕಾಪಾಡ್ಕೊಳ್ಳುವಲ್ಲಿ. ಇಂದು ಕ್ಯಾನ್ಸರ್ನಂತಹ ಅನೇಕ ರೋಗಗಳು ಕೂಡ ತುಂಬಾ ಕಾಡ್ತಾ ಇದೆ. ಜೊತೆಗೆ ಮಣ್ಣಿನ ಫಲವತ್ತತೆ ಹಾಳಾಗ್ತಾ ಇದೆ. ಇವತ್ತು ನೀವು ನಿಮ್ಮ ಯಾವ- ಹೊಲದಲ್ಲಿ ಗಮನಿಸ್ತಾ ಇಲ್ಲ, ಏನು ಎರೆಹುಳುಗಳ ಸಂಚಾರ ಇಲ್ಲ. ಎರೆಹುಳುಗಳ ಸಂಚಾರ ಇಲ್ಲ ಅಂದಾಗ ಏನಾಗುತ್ತೆ? ಆ ಬು- ಮಣ್ಣು ಮ- ಮಣ್ಣು ತನ್ನ ಆ, ತೇವಾಂಶವನ್ನ ಹಿಡಿದಿಟ್ಟುಕೊಳ್ಳುವಂತ ಶಕ್ತಿನ ಕಳೆದುಕೊಳ್ಳುತ್ತೆ. ಜೊತೆಗೆ ಮಳೆ ಬಂದಾಗ ಅಂತರ್ಜಲ ಮಟ್ಟ ಕುಸಿಯುತ್ತೆ. ರಾಸಾಯನಿಕಗಳ ಬಳಕೆಯಿಂದ ಈ ನೀರಿಗೆ ವಿಷಯುಕ್ತ ಪದಾರ್ಥಗಳು ಸೇರ್ತಾ ಇದೆ. ಆ ನೀರನ್ನೇ ನಾವು ಕುಡಿತಾ ಕುಡಿತಾ ಇದ್ದೀವಿ. ಅದರಿಂದ ಕೂಡ ಆರೋಗ್ಯ ಹಾಳಾಗ್ತಾ ಇದೆ. ಆದ್ರೆ ನಮ್ಮಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅಂದ್ರೆ ಸಾವಯವ ಕೃಷಿಗೆ ನಾವೆಲ್ಲರೂ ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ನಮ್ಮ ಉದ್ದೇಶ ಇಷ್ಟೇ. ನಮ್ಮ Golden Soil Nature India Private Limited ಒಂದು ಕಂಪನಿಯನ್ನ ನಾವು ಪ್ರಾರಂಭ ಮಾಡುವಾಗ, ಒಂದು ಸಾವಯವ ಕಂಪನಿ ಪ್ರಾರಂಭ ಆಗ್ಬೇಕು ಅಂತಂದ್ರೆ ಅದ್ರ ಉದ್ದೇಶ ಅಷ್ಟೇ ಒಳ್ಳೇದಿರ್ಬೇಕು, ಸಮಾಜಕ್ಕೆ ಒಳ್ಳೆ ಒಂದು ಸಂದೇಶನ ಕೊಡಬೇಕು, ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಎಲ್ಲಾ ರೀತಿ ಬೆಳೆಗಳು, ಇವಾಗ ಸಾಮಾನ್ಯವಾಗಿ ಆ, ಒಣ ಬೇಸಾಯ ಪದ್ಧತಿನಲ್ಲಿ ಮಾಡುವಂತ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಎಲ್ಲಾ ರೀತಿ ಬೆಳೆಗಳನ್ನ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಜೊತೆಗೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯೋದಕ್ಕೆ ಯಾವ ವಿಧಾನವಾಗಿ ಮಾಡಬೇಕು. ಇನ್ನೊಂದು, ರೈತರು ಬಹಳ ಗಮನಿಸಬೇಕಾಗಿದ್ದು ಒಂದು ವಿಚಾರ ಏನು ಅಂದ್ರೆ, ಮಣ್ಣಿನ ಪರೀಕ್ಷೆಗಳನ್ನ ಮಾಡಿಸೋಲ್ಲ. ಆ ಮಣ್ಣಿಗೆ ಯಾವ ರೀತಿ ಪೌಷ್ಟಿಕಾಂಶತೆಯನ್ನ ಬೇಕು ಅನ್ನೋದನ್ನ ಗಮನಿಸಿದಾಗ ಅದಕ್ಕೆ ನಾವು ಏನ್ ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ಆರು ತಿಂಗಳು ಮಗುಗೆ ಸರಿ ಕೊಡ್ತೀವಿ, ಅದೇ ಅದು ಒಂದು ಒಂದೂವರೆ ವರ್ಷದ ಮಗುಗೆ ಏನು ಅನ್ನ ಕೊಡ್ತೀವಿ. ಈ ತರ ಬೆಳವಣಿಗೆ ಆದಂಗೆ ಅದಕ್ಕೆ ಬೇಕಾಗಿರುವಂತಹ ಪೌಷ್ಟಿಕಾಂಶತೆಯನ್ನ ನಾವು ಒದಗಿಸ್ಬೇಕಾಗತ್ತೆ. ಮಣ್ಣು ನಮ್ ಜೀವಿಸಿದಾಗ ಮಾತ್ರ ನಾವೆಲ್ಲರೂ ಜೀವಿಸೋದಕ್ಕೆ ಸಾಧ್ಯ. ಎಂದು ಮಣ್ಣಿನ ಅವನತಿ ಆಗುತ್ತೆ, ಮಣ್ಣಿನ ಜೀವಿಗಳ ಅವನತಿ ಆಗುತ್ತೆ, ಅಂದು ನಮ್ಮೆಲ್ಲರ ನಾಶ ಖಂಡಿತ. ಯಾಕೆ ಅಂತಂದ್ರೆ ಮಣ್ಣಿನಲ್ಲಿರುವಂತ ಜೀವಿಗಳಿಂದ ಮಾತ್ರ ನಾವು ಉತ್ತಮ ರೀತಿಯ ಆಹಾರ ಪದಾರ್ಥವನ್ನ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ನನಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಇಲ್ಲಿ ಪೂಜ್ಯರಿಗೆ ಮತ್ತೆ ಈ ವೇದಿಕೆಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಸಮಾಧಾನ ಚಿತ್ತದಿಂದ ನೀವೆಲ್ಲ ಕುತ್ಕೊಂಡು ನನ್ನ ಮಾತನ್ನ ಕೇಳಿದ್ರಿ, ಬಹಳ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸಾವಯವ ಕೃಷಿ ಇಂದು ಅಗತ್ಯತೆ ಇದೆ. ನಮ್ಮ ಮಕ್ಕಳಿಗಾಗಿ ನಾವು ಭೂಮಿಯನ್ನ ಉಳಿಸ್ಬೇಕು. ನೀವು ಏನ್ ಕೊಡ್ತೀರಾ ಮಕ್ಕಳಿಗೆ ಅನ್ನೋದು ಅಂದ್ರೆ, ವಿಷಮುಕ್ತವಾದ ಒಂದು ಭೂಮಿಯನ್ನ ನಿಮ್ಮ ಮಕ್ಕಳಿಗೆ ಉಳಿಸ್ಕೊಡಿ. ವಿಷಮುಕ್ತ ಆಹಾರವನ್ನ ನೀವು ಸೇವಿಸಿ ಸಮಾಜಕ್ಕೂ ಕೂಡ ವಿಷಮುಕ್ತ ಆಹಾರವನ್ನ ಕೊಡಿ ಅಂತ ನಾನು ಅನಂತವಾಗಿ ಪ್ರಾರ್ಥಿಸ್ಕೊಳ್ತಾ, ದ ವೇದಿಕೆ ಮೇಲಿರುವಂತ ಎಲ್ಲಾ ಪೂಜ್ಯರಿಗೆ ನನ್ನ ಧನ್ಯವಾದ ಹೇಳ್ತಾ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ. ಧನ್ಯವಾದಗಳು.
ಬಂದವರಿಗೆ ಕೈ ಮುಗಿದು ಕೇಳ್ಕೋತೇವೆ, ಸಾವಯವಕ್ಕೆ ತಾವೆಲ್ಲರೂ ಕೂಡ ಮಾರು ಹೋಗ್ಬೇಕನ್ನುವುದನ್ನ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಇಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ, ಅಂತಹ ಬೆಂಗಳೂರು ನಗರದಿಂದ ಬಂದಿರುವಂತ ಆ ದಂಪತಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಸ್ವಾಗತಿಸೋಣ. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ.